ಸುಮಾರು 3-4 ದಿವಸದಿಂದ ಹುಬ್ಳಿನೊಳಗೆ ವಾತಾವರಣವನ್ನು ಕೆಟ್ಟಿದೆ. ನೇಹಾ ನಿರಂಜನ್ ಹಿರೇಮಠದ ಕೊಲೆ ಆದ ನಂತರ ಸಾಕಷ್ಟು ಬೆಳವಣಿಗೆ ಉಬ್ಬ ಆಗ್ತಾಯಿದೆ. ನಾ ಹಲವಾರು ಸರ್ತಿ 2-3 ಸಂದರ್ಭದಲ್ಲಿ ಅದಕ್ಕೆ ಖಂಡಿಸೀವಿ ಮತ್ತು ಅದರ ಬಗ್ಗೆ ಕಾನೂನು ಕ್ರಮ ಭಾಳ ಕಠಿಣಾಗಿ ಕಾನೂನು ಕ್ರಮ ತಗೋರಿ, ಅಥವಾ ನಾವು ನಮ್ಮ ಕೈಯಾಗ ಕೊಡ್ರಿ, ನಾವು ಏನೈತಿ ಅಂದ್ರೆ ಮುಸಲ್ಮಾನ್ಲಿಂದ ಒಂದು ಒಳ್ಳೆ ಮೆಸೇಜ್ ಕೊಡ್ತೀವಿ, ಅವ್ನಿಗೆ ಏನು ಮಾಡೋದು ಮಾಡಿ ಅಂಥೇಳಿ ಬೇಡಿಕೆ ಇಟ್ಟಿವಿ. ಇವತ್ತು ನಮ್ಮ ಅಂಜುಮನ್ ಸಂಸ್ಥೆ ಅಧ್ಯಕ್ಷ ಇಂಡಸ್ಗಿರಿ ಸಾಹೇಬ್ ನೇತೃತ್ವದೊಳಗೆ ಅಂಜುಮನ್ ಸಂಸ್ಥೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಒಂದು ಪ್ರೊಸೆಷನ್ ಮುಖಾಂತರ ನೇಹಾಗೆ ಶ್ರದ್ಧಾಂಜಲಿ ಕೊಡುವಂಥ ಮತ್ತು ನೇಹಾಗೆ ನ್ಯಾಯ ಕೊಡುವಂಥ ಹೇಳಿ ಒತ್ತಾಯ ಸರ್ಕಾರ ಮೇಲೆ ಹಾಕಕ್ಕೆ ಒಂದು ಮೆರವಣಿಗೆ ಮುಖಾಂತರ ಸರ್ಕಾರಕ್ಕೆ, ಗೃಹ ಮಂತ್ರಿಗೆ ಮನವಿಯನ್ನು ಸಲ್ಲಿಸ್ತೀವಿ. ಅದೇ ನೋಡ್ತಾ ಇದ್ದೀರಿ, BJPಯವರಂತೂ ಅವ್ರು ಯಾವ ಅಭಿವೃದ್ಧಿ ಮಾಡಿಲ್ಲ. ಇದಕ್ಕೊಂದು ದೊಡ್ಡ ಒಂದು ಕೈಯಾಗ ಒಂದು ದೊಡ್ಡ ಒಂದು ವಸ್ತು ಸಿಕ್ಕಂಗೆ ಸಿಕ್ಕಿದ್ದು ಅವ್ರಿಗೆ. ಇವತ್ತು BJPಯವ್ರು ಯಾವ ಕಾರ್ನರ್ಗೆ ಇದು ಬಿಡ್ತಾ ಇಲ್ಲ.